ಸಮರ್, ಅದೇನಪ್ಪ ನಿಮ್ಮ ಅಣ್ಣ ಬಂದಿದ್ದಾನ, ಬೇಗ ಬಾರಪ್ಪ, ಬೇಗ ಬಾ, ಬೇಗ ಬಾರಪ್ಪ ಸಮರ್.
ಓ ಅಣ್ಣ, ಯಾಕೆ ಅಣ್ಣ ಅದು ಈ ಪರಿಸ್ಥಿತಿಯಲ್ಲಿ ನೀವು ಬಂದಿರುವೆ? ಅಣ್ಣ, ಅದೆಲ್ಲ ಇರ್ಲಿ, ಇಲ್ಲಿ ಇರಿಸ ಯಾರ ಹೇಳಿದ್ರಣ್ಣ?
ತಮ್ಮ ಸಮರ್, ನೀನು ಇಲ್ಲಿರುವುದನ್ನು ಕೇಳಿ ಅಲ್ಲಿ ಇಲ್ಲಿ ಕೇಳಿ ಓಡಿ ಬಂದೇನಪ್ಪ, ಓಡಿ ಬಂದೇನು. ದಾರಿಯಲ್ಲಿ ಒಬ್ಬ ಹೆಣ್ಣು ಮಗಳು ಬೀದಿಯಲ್ಲಿ ಮಗುವನ್ನೆತ್ತು, ದಾರಿಯಲ್ಲಿ ಮಗುವನ್ನೆತ್ತು, ಬೀದಿಯಲ್ಲಿ ಮಗುವನ್ನೆತ್ತು, ದಾರಿಯಲ್ಲಿ ಜೋಗಳು ಆಡುತ್ತಿದ್ದಳಪ್ಪ, ಆ ಜೋಗಳು ಆಡುತ್ತಿದ್ದಳು.
ಯಾರಣ್ಣ? ಅಣ್ಣ, ಅಂತ ಹೆಣ್ಣುಗಳನ್ನು ನನ್ನ ಮುಂದೆ ವಿಷಯ ಎತ್ತಬೇಡಣ್ಣ.
ತಮ್ಮ ಸಮರ್, ನಾನು ನಿನಗೆ ಹೇಗೆ ಹೇಳಲಿ ತಿಳಿಯವತ್ತಪ್ಪ, ತಿಳಿಯವತ್ತಪ್ಪ, ಯಾವ ಬಾಯಿಂದ ಹೇಳಲಪ್ಪ, ಯಾವ ಬಾಯಿಂದ ಹೇಳಲಿ? ದಾರಿಯಲ್ಲಿ ಜೋಗಳ ಆಡುತ್ತಿರುವವಳು ಮತ್ತಾರಲ್ಲಪ್ಪ, ನಿನ್ನ ಹೆಂಡತಿ ಭಾಗ್ಯಶ್ರೀ, ಭಾಗ್ಯಶ್ರೀ.
ಅಂತ ಮಾತನಾಡ್ತಾ ಇದೀಯಣ್ಣ? ಅಣ್ಣ, ಕಂಡ ಕಂಡ ದೇವರಿಗೆ ಕೈ ಮುಗಿದು
ಹೌದಪ್ಪ, ನಿನ್ನ ಹೆಂಡತಿ ಭಾಗ್ಯಶ್ರೀ ಕಂಡ ಕಂಡ ದೇವರಿಗೆ ಕೈ ಮುಗಿದು ಬೇಡಿಕೊಂಡು ಪತಿವ್ರತ ಹೆಣ್ಣು ಮಗಳಾಗಿದ್ದಳು ಅಂತ ನೀ ತಿಳ್ಕೊಂಡೆಪ್ಪ.
ಇವತ್ತು
ಆದರೆ ನಾನು ಹೇಳುವುದು ಆಗಲ್ಲಪ್ಪ, ನಿನ್ನ ಹೆಂಡತಿಯೇ ಬೀದಿಯಲ್ಲಿ ಮಗುವನ್ನೆತ್ತು ಜೋಗಳು ಆಡ್ತಿದ್ದಳಪ್ಪ, ಜೋಗಳು ಆಡುತ್ತಿದ್ದಳು.
ಏನು ಹೇಳ್ತಾ ಇದೀಯಣ್ಣ? ಈ ಸೇಡಿಗೆ ಸೇಡು ನಾನು ತೀರಿಸದೆ ಬಿಡಲಾರೆಣ್ಣ.
ಅಪ್ಪ ಸಹೋದರ, ಕಾಣದ ಕಣ್ಣಿಗೆ ಅರಿಯದ ಮನಸ್ಸಿಗೆ ನಾನೇನು ಹೇಳಿದರು ತಿಳಿಯುವುದಿಲ್ಲ, ತಿಳಿಯುವುದಿಲ್ಲ.
ಕಣ್ಣಿಗೆ ಅರಿಯದ ಮನಸ್ಸಿಗೆ ನಾನೇನೇ ಹೇಳಿದರು ತಿಳಿಯುವುದಿಲ್ಲ. ತಮ್ಮ ಸೋದರ, ನಾನು ಹೇಳುವುದು ಸುಳ್ಳಾದರೆ ಇಲ್ಲೇ ಹತ್ತಿರ ದವಾಖಾನೆಯಲ್ಲಿ ಸೇರಿಸಿದ್ದೇನೆ. ಬಂದು ನೀನು ನೋಡಿ, ಪ್ರತ್ಯಕ್ಷ ನೋಡಿ ಅರ್ಥ ನಿನಗೆ ಆಗುವುದು. ಭಾಗ್ಯಶ್ರೀ ಆರೋಗ್ಯ ಹೇಗಿದೆ ನೋಡುದು, ನಡಿಯಪ್ಪ ನಡಿ.
ಅರೇ ಅಣ್ಣ, ಹಾಗೇನಾದರೂ ನಾನು ಸುಮ್ಮನೆ ಇರುವುದಿಲ್ಲಣ್ಣ, ನಾನು ಸುಮ್ಮನೆ ಇರುವುದಿಲ್ಲ. ಈ ಶೇಡಿಗೆ ಶೇಡು ನಾನು ತೀರಿಸದೆ ಬಿಡಲಾರೆ.
ಕಣ್ಣಿಗೆ ಕಾಣದ ನಾಟಕಕಾರ.